ಹಲೋ, ಹಾಯ್, ನಮಸ್ಕಾರ. S M Edu Desk ಚಾನಲ್ನ ತರಗತಿಗಳಿಗೆ ಪ್ರೀತಿಪೂರ್ವಕವಾದಂಥ ಸ್ವಾಗತ. ಸ್ನೇಹಿತರೆ, ನಾವಿಂದು economics of service sector, ಸೇವಾ ವಲಯದ ಅರ್ಥಶಾಸ್ತ್ರದ ಬಗ್ಗೆ ಅಧ್ಯಯನ ಮಾಡೋಣ. ಅದರಲ್ಲಿ ಮುಖ್ಯವಾಗಿ ಸೇವೆಗಳ ವ್ಯಾಖ್ಯಾನ ಮತ್ತು ವರ್ಗೀಕರಣದ ಅಂಶಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಏನು ಸ್ಟೇಟ್ ಎಜುಕೇಷನ್ ಪಾಲಿಸಿ ಏನಿದೆ ಅದರ ಒಂದು ಪ್ರಕಾರದಲ್ಲಿ ಇರುವಂಥ ಒ ಇ ಪೇಪರ್ ಆಗಿರುವಂಥದ್ದು economics of service sector. ಅದರ ಅಡಿಯಲ್ಲಿ ಕೆಲವೊಂದು ಅಂಶಗಳನ್ನು ನಾವು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಸೇವೆಗಳ ವ್ಯಾಖ್ಯಾನ ಮತ್ತು ವರ್ಗೀಕರಣ ಇವತ್ತಿನ ಒಂದು ತಿಳ್ಕೊಳ್ಬೇಕಾಗಿರುವಂಥ ಒಂದು ವಿಷಯ. ಪ್ರಾಥಮಿಕ, ಮಾಧ್ಯಮಿಕ ಮತ್ತು ತೃತೀಯ ವಲಯಗಳು. ನಿಮಗೆ ಆರ್ಥಿಕತೆಯಲ್ಲಿ ಬರುವಂಥ ವಲಯಗಳ ಬಗ್ಗೆ ಗೊತ್ತಿದೆ. ಪ್ರಾಥಮಿಕ ವಲಯ, ಮಾಧ್ಯಮಿಕ ವಲಯ ಮತ್ತು ತೃತೀಯ ವಲಯ. ನೀವು ಪ್ರಾಥಮಿಕ ವಲಯವನ್ನು ಕೃಷಿ ಅಂತಲೂ, ಮಾಧ್ಯಮಿಕ ವಲಯವನ್ನು ಕೈಗಾರಿಕಾ ವಲಯ ಅಂತಲೂ ಮತ್ತು ಮೂರನೇ ವಲಯವನ್ನು ಸೇವಾ ವಲಯ ಅಂತ ಹೇಳ್ಬಿಟ್ಟು ಕರೀತೀರ. ನಾವು ಈ ಒಂದು ವಲಯಗಳಲ್ಲಿ, ಈ ವಿವಿಧ ವಲಯಗಳಲ್ಲಿ ಸೇವಾ ವಲಯದ ಪಾತ್ರಗಳೇನು, ಯಾವ್ಯಾವ ಸೇವೆಗಳನ್ನು ನೀಡಲಾಗ್ತಾ ಇದೆ ಅನ್ನುವಂಥದ್ದನ್ನು ಕೂಲಂಕುಷವಾಗಿ ಇವತ್ತು ತಿಳ್ಕೊಳ್ಳೋಣ. ಯಾವುದೇ ಆರ್ಥಿಕತೆಯಲ್ಲಿ ಜನರು ಆದಾಯ ಗಳಿಸಲು ಮತ್ತು ತಮ್ಮ ದೈನಂದಿನ ಅಗತ್ಯತೆಗಳನ್ನು ಪೂರೈಸಲು ವಿವಿಧ ರೀತಿಯ ಕೆಲಸಗಳನ್ನು ಮಾಡುತ್ತಾರೆ. ಈ ಚಟುವಟಿಕೆಗಳನ್ನು ಆರ್ಥಿಕ ಚಟುವಟಿಕೆಗಳು ಎಂದು ಕರೆಯಲಾಗುತ್ತದೆ. ಆರ್ಥಿಕ ಚಟುವಟಿಕೆಗಳಲ್ಲಿ ಕೃಷಿ, ಕೈಗಾರಿಕೆಗಳಲ್ಲಿ ಉತ್ಪನ್ನಗಳನ್ನು ತಯಾರಿಸುವುದು, ಶಿಕ್ಷಣ ನೀಡುವುದು, ಬ್ಯಾಂಕುಗಳಲ್ಲಿ ಕೆಲಸ ಮಾಡುವುದು, ಅಂಗಡಿಗಳನ್ನು ನಡೆಸುವಂಥದ್ದು ಮತ್ತು ಇತರ ಇತರ ಹಲವಾರು ವ್ಯವಹಾರಗಳು ಸೇರಿವೆ. ಈ ಚಟುವಟಿಕೆಗಳನ್ನು ತಿಳಿಯಲು ಅರ್ಥಶಾಸ್ತ್ರಜ್ಞರು ಅವುಗಳನ್ನು ಮೂರು ಮುಖ್ಯ ವಲಯಗಳಾಗಿ ವಿಂಗಡಿಸಿರುವಂಥದ್ದು. ನಮಗೀಗಾಗಲೇ ಗೊತ್ತಿರೋ ರೀತಿಯಲ್ಲಿ ಪ್ರಾಥಮಿಕ ವಲಯ, ಮಾಧ್ಯಮಿಕ ಅಥವಾ ದ್ವಿತೀಯ ವಲಯ, ತೃತೀಯ ವಲಯ. ಈ ವರ್ಗೀಕರಣವನ್ನು ಮಾಡಿದಂಥವ್ರು ಯಾರು ನೋಡಿ, ಇವೆಲ್ಲ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಮೋಸ್ಟ್ ಯೂಸ್ಫುಲ್ ಆಗಿರುವಂಥದ್ದು. ಯಾವುದನ್ನು ಸಹ ನೀವು ಅರ್ಥಶಾಸ್ತ್ರದಲ್ಲಿ ನಿರ್ಲಕ್ಷ್ಯ ಮಾಡೋ ಹಾಗೆ ಇಲ್ಲ. ಹಾಂ, ಈಗ ಪಾಠದ ವಿಷಯಕ್ಕೆ ಬರೋಣ. ಈ ವರ್ಗೀಕರಣವನ್ನು ಇರ್ವಿಂಗ್ ಫಿಶರ್ ಮತ್ತು ಕಾಲಿನ್ ಕ್ಲಾರ್ಕ್ ಅವರಂತಹ ಅರ್ಥಶಾಸ್ತ್ರಜ್ಞರು ಅರ್ಥಶಾಸ್ತ್ರಕ್ಕೆ ಪರಿಚಯಿಸಿದರು. ಆರ್ಥಿಕತೆಗಳು ಕಾಲಾನಂತರದಲ್ಲಿ ಹೇಗೆ ಬದಲಾಗುತ್ತವೆ ಎಂಬುದನ್ನು ಅವರು ಅಧ್ಯಯನ ಮಾಡಿದರು. ಆರಂಭದಲ್ಲಿ ಹೆಚ್ಚಿನ ಜನರು ಕೃಷಿಯಲ್ಲಿ ಕೆಲಸ ಮಾಡುತ್ತಾರೆ. ದೇಶವು ಅಭಿವೃದ್ಧಿ ಹೊಂದುತ್ತಿದ್ದಂತೆ ಜನರು ಉದ್ಯಮಗಳಿಗೆ ತೆರಳುತ್ತಾರೆ. ನಂತರ ಹೆಚ್ಚಿನ ಜನರು ಸೇವೆಗಳಲ್ಲಿ ಕೆಲಸ ಮಾಡುತ್ತಾರೆ. ಇದು ಅವರ ಒಂದು ಅನಲೈಸ್.
ಈ ವಲಯಗಳಲ್ಲಿ ಸೇವಾ ವಲಯವು ಪ್ರಮುಖ ಪಾತ್ರ ವಹಿಸುತ್ತದೆ. ಮೂರೂ ವಲಯಗಳಲ್ಲೂ ಸೇವೆಗಳು ಅಗತ್ಯ. ಈ ಅಂಶವನ್ನು ನೀವು ಗಮನ ಇಟ್ಕೊಳ್ಬೇಕು. ಈಗ ನಾವು ನೋಡ್ತಾ ಇರೋದು economics of service sector ಅಂತ ಅಂದರೆ ಈ ಮೂರು ವಲಯಗಳಲ್ಲಿ ಪ್ರಾಥಮಿಕ, ದ್ವಿತೀಯ, ತೃತೀಯ ವಲಯಗಳಲ್ಲೂ ಬರುವಂಥ ಸೇವೆಗಳ ಬಗ್ಗೆ ನಾವೀಗ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೊರಟಿರುವಂಥದ್ದು, ಸರಿನಾ? ನೀವೇನು ಸುಮ್ಮನೆ ಆನ್ಲೈನಲ್ಲಿ ಸರ್ಚ್ ಮಾಡಿ ಯಾವುದೋ ಒಂದು ವಿಷಯಗಳನ್ನು ತೆಗೆದುಕೊಂಡು ನೀವು ಬರೆಯೋದಕ್ಕೆ ಹೋಗಬೇಡಿ. ಇದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿಗಳನ್ನು ನಾನು ಇಲ್ಲಿ ಕೊಡ್ತೀನಿ. ಈ ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ಲಿಂಕನ್ನು ಶೇರ್ ಮಾಡೋದ್ರ ಮೂಲಕ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಿಮಗೆ ಬೇಕಾದಂಥ arthashastra ದ ಮಾಹಿತಿಗಳು, ಅದರಲ್ಲೂ ನಿಮಗೆ ವಿಶೇಷವಾಗಿ ಈ ಓಇಗೆ ಸಂಬಂಧಪಟ್ಟಂಥ ಎಲ್ಲ ತರಗತಿಗಳನ್ನು ನಾನು ಇಲ್ಲಿ ನಿಮಗೆ ನಡೆಸ್ಕೊಡ್ತೀನಿ ಸ್ನೇಹಿತರೆ. ಓಕೆ, ಈ ವಲಯಗಳಲ್ಲಿ ಸೇವಾ ವಲಯವು ಪ್ರಮುಖ ಪಾತ್ರ ವಹಿಸುತ್ತದೆ. ಮೂರೂ ವಲಯಗಳಲ್ಲೂ ಸೇವೆಗಳ ಅಗತ್ಯವಿದೆ. ಉದಾಹರಣೆಗೆ ರೈತನಿಗೆ ಕೃಷಿ ವಲಯ ಪ್ರಾಥಮಿಕ ವಲಯ ಅಂತ ಏನು ಕರಿತೀವಿ, ರೈತನಿಗೆ ನೀರಾವರಿ ಸೇವೆಗಳು ಬೇಕಾಗುತ್ತವೆ. ದ್ವಿತೀಯ ವಲಯ ಕೈಗಾರಿಕಾ ವಲಯ ಅಥವಾ ತಯಾರಿಕಾ ವಲಯ ಅಂತ ಏನು ಕರಿತೀವಿ, ಕಾರ್ಖಾನೆಗೆ ದುರಸ್ತಿ ಸೇವೆಗಳು ಬೇಕಾಗುತ್ತವೆ. ಹಾಗೆ ಈಗ ಶಾಲೆಗಳು ಇವೆಲ್ಲ ಏನು ಕರಿತೀವಿ, ಈ ಶಾಲೆಗೆ ಸೇವಾ ವಲಯದಲ್ಲಿರುವಂಥದ್ದು ಶಿಕ್ಷಕರು ಬೇಕಾಗುತ್ತಾರೆ. ಅದಕ್ಕಾಗಿಯೇ ಪ್ರತಿಯೊಂದು ವಲಯದಲ್ಲಿನ ಸೇವೆಗಳನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು. ಸೇವೆಗಳು ಯಾವುವು ಮತ್ತು ಅವುಗಳನ್ನು ಆರ್ಥಿಕತೆಯ ಮೂರು ವಲಯಗಳಲ್ಲಿ ಹೇಗೆ ವರ್ಗೀಕರಿಸಲಾಗಿದೆ ಎಂಬುದನ್ನು ನಾವು ಸರಳ ಮತ್ತು ಸ್ಪಷ್ಟ ರೀತಿಯಲ್ಲಿ ಈ ಒಂದು ಕಲಿತೇವೆ. ಸೇವೆಗಳ ಅರ್ಥ ಮತ್ತು ವ್ಯಾಖ್ಯಾನವನ್ನು ನೋಡೋಣ ಸ್ನೇಹಿತರೆ. ಸೇವೆಯು ಜನರಿಗೆ ಸಹಾಯ ಮಾಡುವ ಅಥವಾ ಇತರ ಚಟುವಟಿಕೆಗಳನ್ನು ಬೆಂಬಲಿಸುವ ಚಟುವಟಿಕೆಯಾಗಿದೆ. ಇದು ಯಾವುದೇ ಸರಕು ಅಥವಾ ಭೌತಿಕ ವಸ್ತುಗಳನ್ನು ಸೃಷ್ಟಿಸುವುದಿಲ್ಲ, ಆದರೆ ಇತರರಿಗೆ ಸಹಾಯ ಮಾಡುವ ಮೂಲಕ ಮೌಲ್ಯವನ್ನು ಒದಗಿಸುತ್ತದೆ. ಉದಾಹರಣೆಗೆ, ಶಿಕ್ಷಕರು ಸಾಲೆ ಶಾಲೆಯಲ್ಲಿ ಶಿಕ್ಷಣವನ್ನು ನೀಡುತ್ತಾರೆ, ವೈದ್ಯರು ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಾರೆ, ಬಸ್ ಚಾಲಕ ಜನರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಪ್ರಯಾಣಿಸಲು ಸಹಾಯ ಮಾಡುತ್ತಾರೆ, ಬ್ಯಾಂಕಿನವರು ಬ್ಯಾಂಕಿನ ಜನರು ಹಣವನ್ನು ಉಳಿಸಲು ಅಥವಾ ಸಾಲ ಪಡೆಯಲು ಸಹಾಯ ಮಾಡುತ್ತಾರೆ. ಇವೆಲ್ಲವೂ ಸೇವೆಗಳಾಗಿವೆ, ಏಕೆಂದರೆ ಅವು ಸರಕುಗಳನ್ನು ಉತ್ಪಾದಿಸದೆ ಜನರಿಗೆ ಸಹಾಯ ಮಾಡುತ್ತವೆ. ಆರ್ಥಿಕತೆಯ ಪ್ರತಿಯೊಂದು ಭಾಗದಲ್ಲೂ ಸೇವೆಗಳು ಅಗತ್ಯವಿದೆ. ಅವು ಕೃಷಿ ಕೈಗಾರಿಕೆಗಳನ್ನು ಬೆಂಬಲಿಸುತ್ತವೆ ಮತ್ತು ವ್ಯಕ್ತಿಗಳು ತಮ್ಮ ದೈನಂದಿನ ಜೀವನದಲ್ಲಿ ಸಹಾಯ ಮಾಡುತ್ತವೆ. ವ್ಯಕ್ತಿಗಳಿಗೆ ತಮ್ಮ ದೈನಂದಿನ ಬದುಕಿಗೆ ಬೇಕಾಗಿರುವಂಥ ಅನೇಕ ಸಹಾಯಗಳು ಈ ಸೇವೆಗಳಿಂದ ಲಭ್ಯವಾಗುತ್ತವೆ ಸ್ನೇಹಿತರೆ. ಆರ್ಥಿಕತೆಯ ಮೂರು ಮುಖ್ಯ ವಲಯಗಳು ಕೆಲಸದ ಪ್ರಕಾರವನ್ನು ಆಧರಿಸಿ ಆರ್ಥಿಕತೆಯನ್ನು ನಾವೆಷ್ಟು ವಲಯಗಳಾಗಿ ವಿಂಗಡಿಸಿದ್ವಿ? ಮೂರು ವಲಯಗಳಾಗಿ ವಿಂಗಡಿಸಿದ್ವಿ. ಪ್ರಾಥಮಿಕ ವಲಯ, ಈ ವಲಯ ನೈಸರ್ಗಿಕ ಸಂಪನ್ಮೂಲಗಳನ್ನು ನೇರವಾಗಿ ಬಳಸುವ ಕೆಲಸವನ್ನು ಒಳಗೊಂಡಿದೆ. ಯಾವ ವಲಯ ಇಲ್ಲಿ ಪ್ರಾಥಮಿಕ ವಲಯವನ್ನು ನೈಸರ್ಗಿಕ ಸಂಪನ್ಮೂಲಗಳನ್ನು ನೇರವಾಗಿ ಬಳಸುವಂಥದ್ದು? ಕೃಷಿ. ನಿಮಗೆ ಗೊತ್ತಿರುವಂಥದ್ದು, ನಮಗೆಲ್ಲರಿಗೂ ಗೊತ್ತಿರುವಂಥದ್ದು ಕೃಷಿ ಮತ್ತು ಕೃಷಿ ಸಂಬಂಧಿತ ಚಟುವಟಿಕೆಗಳು. ಉದಾಹರಣೆಗೆ ಕೃಷಿ ಬೆಳೆಗಳನ್ನು ಬೆಳೆಯುವುದು, ಹಾಗೆ ಕೃಷಿ ಸಂಬಂಧಿತ ಅಂದಾಗ ಮೀನುಗಾರಿಕೆ, ಅರಣ್ಯ ಮರಗಳನ್ನು ಬೆಳೆಸುವಂಥದ್ದು, ಪಶುಸಂಗೋಪನೆ. ಈ ವಲಯದ ಜನರು ಪ್ರಕೃತಿಯಿಂದ ಕಚ್ಚಾ ವಸ್ತುಗಳನ್ನು ಸಂಗ್ರಹಿಸ್ತಾರೆ ಮತ್ತು ಅಲ್ಲಿ ಬೆಳೆಯುವಂಥ ಕೆಲಸ ಮಾಡ್ತಾರೆ. ಎರಡನೇದಾಗಿ ದ್ವಿತೀಯ ವಲಯ ಅಥವಾ ಮಾಧ್ಯಮಿಕ ವಲಯ ಅಂತ ಕರೆಯೋದಾದರೆ ವಸ್ತುಗಳನ್ನು ಸಿದ್ಧಪಡಿಸಿದ, ಅಂದರೆ ಕಚ್ಚಾ ವಸ್ತುಗಳನ್ನು ಸಿದ್ಧಪಡಿಸಿದ ಸರಕುಗಳಾಗಿ ಪರಿವರ್ತಿಸುವ ಕೆಲಸ ಈ ವಲಯವು ಮಾಡುತ್ತದೆ. ಉದಾಹರಣೆಗೆ ಹತ್ತಿಯಿಂದ ಬಟ್ಟೆಗಳನ್ನು ತಯಾರಿಸುವುದು, ಗೋಧಿಯಿಂದ ಬ್ರೆಡ್ಡನ್ನು ತಯಾರಿಸುವುದು, ಮನೆಗಳನ್ನು ನಿರ್ಮಿಸುವಂಥದ್ದು, ಕಾರ್ಖಾನೆಗಳನ್ನು ನಡೆಸುವಂಥದ್ದು. ಇದನ್ನು ಕೈಗಾರಿಕಾ ವಲಯ ಅಥವಾ ಉತ್ಪಾದನಾ ವಲಯ ಎಂದು ಕರೆಯಲಾಗ್ತದೆ. ಮೂರನೇದಾಗಿ ತೃತೀಯ ವಲಯ ಅಥವಾ ಸೇವಾ ವಲಯ ಅಂತ ಕರಿತೀವಿ. ಈ ವಲಯವು ಸೇವೆಗಳನ್ನು ಒಳಗೊಂಡಿದೆ. ಇದು ಇತರ ಎರಡು ವಲಯಗಳಿಗೆ ಸಹಾಯ ಮಾಡುತ್ತದೆ ಮತ್ತು ಜನರಿಗೆ ನೇರ ಸಹಾಯವನ್ನು ನೀಡುತ್ತದೆ. ಉದಾಹರಣೆಗೆ ಬ್ಯಾಂಕಿಂಗ್, ಶಿಕ್ಷಣ, ಆರೋಗ್ಯ ರಕ್ಷಣೆ, ಆರೋಗ್ಯ ರಕ್ಷಣೆ, ಸಾರಿಗೆ, ಪ್ರವಾಸೋದ್ಯಮ. ಇದನ್ನು ಸೇವಾ ವಲಯ ಎಂದು ಕರೆಯಲಾಗುತ್ತದೆ. ಮೂರೂ ವಲಯಗಳಲ್ಲಿ ಸೇವೆಗಳ ವರ್ಗೀಕರಣ. ಈಗ ನಾವು ನೋಡುವಂಥದ್ದು ಈ ಮೂರೂ ವಲಯಗಳು ಅಂತ ಏನು ಕರಿತೀವಿ? ಪ್ರಾಥಮಿಕ, ದ್ವಿತೀಯ ಮತ್ತು ತೃತೀಯ. ಪ್ರಾಥಮಿಕ ಅಂತ ಅಂದಾಗ ಕೃಷಿ, ಸೇವಾ, ದ್ವಿತೀಯ ಅಂದಾಗ ಕೈಗಾರಿಕೆ, ತೃತೀಯ ಅಂದಾಗ ಸೇವಾ ವಲಯ ಅಂತ ಕರಿತೀವಲ್ಲ. ಈ ಮೂರು ವಲಯಗಳಲ್ಲಿ ಸೇವೆಗಳ ವರ್ಗೀಕರಣ ಹೇಗಾಗಿದೆ ಅನ್ನುವಂಥದ್ದನ್ನು ಇವಾಗ ತಿಳ್ಕೊಳ್ಳೋಣ. ಪ್ರಾಥಮಿಕ ವಲಯದಲ್ಲಿ ಸೇವೆಗಳು ಕೃಷಿ ಮತ್ತು ನೈಸರ್ಗಿಕ ಸಂಪನ್ಮೂಲಗಳು. ಅಂದರೆ ಇಲ್ಲಿ ಪ್ರಾಥಮಿಕ ವಲಯವು ಕೃಷಿ ಮತ್ತು ಮೀನುಗಾರಿಕೆ, ಪಶು ಸ ಪಶುಪಾಲನೆ, ಗಣಿಗಾರಿಕೆ ಸಂಬಂಧಿತ ಕೆಲಸಗಳನ್ನು ಒಳಗೊಂಡಿದೆ. ಈ ವಲಯವು ಮುಖ್ಯವಾಗಿ ಕಚ್ಚಾ ವಸ್ತುಗಳನ್ನು ಉತ್ಪಾದಿಸುವುದರೊಂದಿಗೆ ವ್ಯವಹರಿಸುತ್ತದೆಯಾದರೂ ಉತ್ಪಾದನೆಯನ್ನು ಸುಧಾರಿಸಲು ಇದು ಸೇವೆಗಳ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ಅಂದರೆ ಕೃಷಿಗೂ ಸಹ ನಮಗೆ ಸೇವೆಗಳು ಬೇಕು. ಪ್ರಾಥಮಿಕ ವಲಯದಲ್ಲಿನ ಸೇವೆಗಳ ಒಂದು ಉದಾಹರಣೆಗಳನ್ನು ನೋಡೋಣ. ನೀರಾವರಿ ಸೇವೆಗಳು. ಕೃಷಿಯಲ್ಲಿ ನೀರು ಬಹಳ ಮುಖ್ಯ. ಕಾಲುವೆ ವ್ಯವಸ್ಥೆಗಳು, ಕೊಳವೆ ಬಾವಿಗಳು ಮತ್ತು ಹನಿ ನೀರಾವರಿಯಂತಹ ಸೇವೆಗಳು ರೈತರಿಗೆ ನಿಯಮಿತವಾಗಿ ನೀರು ಪಡೆಯಲು ಸಹಾಯ ಮಾಡುತ್ತವೆ. ಈ ಸೇವೆಗಳು ಬೆಳೆ ವೈಫಲ್ಯದ ಅಪಾಯವನ್ನು ಕಡಿಮೆ ಮಾಡುತ್ತವೆ ಮತ್ತು ಉತ್ಪಾದನೆಯನ್ನು ಅಧಿಕಗೊಳಿಸಲು ಸಹಕಾರಿಯಾಗುತ್ತವೆ. ನಿಮಗೆ ಆ ಡ್ರಿಪ್ ಇರಿಗೇಷನ್ ಇರ್ಬೋದು ಅಥವಾ ಸ್ಪ್ರಿಂಕ್ಲರ್ ಇರಿಗೇಷನ್ ಫೆಸಿಲಿಟೀಸ್ ಇರ್ಬೋದು. ನೋಡಿ, ಇವೆಲ್ಲ ವಿವಿಧ ನೀರಾವರಿ ಸೌಲಭ್ಯಗಳು ಏನು ಸೇವೆಗಳಾಗಿ ನಮಗೆ ಕೃಷಿಯಲ್ಲಿ ಬಳಸುವಂಥವು. ನೆಕ್ಸ್ಟು ಹಾಗೆಯೇ ಪಶುವೈದ್ಯಕೀಯ ಸೇವೆಗಳು. ನೋಡಿ, ಎಲ್ಲ ಇದು ದನಕರುಗಳನ್ನೆಲ್ಲ ಬೆಳೆಯುವಂಥ ಒಂದು ವಲಯ ಅಂತಂತಂದರೆ ಇಲ್ಲಿ ಕೃಷಿ ಪ್ರಾಥಮಿಕ ವಲಯ. ಅದಕ್ಕೂ ಅಗತ್ಯವಾಗಿರುವಂಥ ಅತ್ಯಗತ್ಯ ಸೇವೆ ಅಂದರೆ ಪಶುವೈದ್ಯಕೀಯ ಸೇವೆಗಳು. ಪ್ರಾಣಿಗಳನ್ನು ಸಾಕುವ ರೈತರಿಗೆ ಹಸುಗಳು, ಮೇಕೆಗಳು ಮತ್ತು ಕೋಳಿಗಳಿಗೆ ವೈದ್ಯರ ಅಗತ್ಯವಿದೆ. ಈ ಪ್ರಾಣಿ ವೈದ್ಯರು ಅಂದರೆ ಪಶುವೈದ್ಯರು, ಡಾಕ್ಟರ್ ಪ್ರಾಣಿಗಳನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತಾರೆ. ಆದ್ದರಿಂದ ಅವು ಹೆಚ್ಚು ಹಾಲು, ಮಾಂಸ ಅಥವಾ ಮೊಟ್ಟೆಗಳನ್ನು ನೀಡುತ್ತವೆ. ನೋಡಿ, ಕೃಷಿ ಉತ್ಪಾದನೆಗೂ ಸಹ ಇವರು ಪರೋಕ್ಷವಾಗಿ ಸಹಕಾರ ನೀಡ್ತಾ ಇರುವಂಥದ್ದು, ನೀವು ಸೇವೆಯನ್ನು ನೀಡ್ತಾ ಇರುವಂಥದ್ದು ಕಾಣ್ಬೋದು. ಮೂರನೇದಾಗಿ ಯಂತ್ರೋಪಕರಣಗಳ ದುರಸ್ತಿ ಮತ್ತು ಬಾಡಿಗೆ ಸೇವೆಗಳು. ನೋಡಿ, ಕೃಷಿಯಲ್ಲಿ ಅನೇಕ ರೀತಿಯ ಯಂತ್ರೋಪಕರಣಗಳನ್ನು ಬಳಸ್ತೀವಿ, ಅವುಗಳನ್ನು ಸರ್ವಿಸ್ ಮಾಡುವಂಥ ಕೆಲಸನೂ ಈ ಸರ್ವಿಸ್ ಸೆಕ್ಟರ್ ಮಾಡುತ್ತೆ. ಓಕೆ, ಈಗ ಪ್ರತಿಯೊಬ್ಬ ರೈತರು ದುಬಾರಿ ಯಂತ್ರಗಳನ್ನು ಹೊಂದಿರುವುದಿಲ್ಲ. ಅನೇಕರು ಟ್ರ್ಯಾಕ್ಟರ್ಗಳು, ಕೊಯ್ಲು ಯಂತ್ರಗಳು ಅಥವಾ ಒಕ್ಕಣೆ ಯಂತ್ರಗಳನ್ನು ಬಾಡಿಗೆಗೆ ಪಡೆಯುತ್ತಾರೆ. ಅಲ್ಲದೆ ಈ ಯಂತ್ರಗಳು ಒಡೆ ಒಡೆದಾಗ ಅವುಗಳನ್ನು ಸರಿಪಡಿಸಲು ಸೇವೆಗಳು ಬೇಕಾಗುತ್ತವೆ. ನಾಲ್ಕನೇದು ಕೃಷಿ ವಿಸ್ತರಣಾ ಸೇವೆಗಳು. ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳು ರೈತರಿಗೆ ಸಲಹೆ ನೀಡುತ್ತವೆ. ಹೆಚ್ಚಿನ ಬೆಳೆಗಳನ್ನು ಬೆಳೆಯಲು ಉತ್ತಮ ಬೀಜಗಳು, ರಸಗೊಬ್ಬರಗಳು, ಕೀಟ ನಿಯಂತ್ರಣ ಮತ್ತು ಆಧುನಿಕ ವಿಧಾನಗಳನ್ನು ಬಳಸಲು ಅವರು ಅವರಿಗೆ ಹೆಚ್ಚಿನ ಕೃಷಿಕರಿಗೆ ಹೆಚ್ಚಿನ ತರಬೇತಿ ನೀಡ್ತಾರೆ. ನೋಡಿ, ಇದು ಸರ್ಕಾರದ ಒಂದು ಸಂಸ್ಥೆಗಳಿರ್ಬೋದು, ಎನ್ ಜಿ ಒಸ್ ಇರ್ಬೋದು, ಇವೆಲ್ಲವೂ ಸಹ ರೈತರ ಉತ್ತಮ ಬೆಳೆಯನ್ನು ಬೆಳೆಯೋದಕ್ಕೆ ಮತ್ತು ಅವರಿಗೆ ವಾಣಿಜ್ಯಾತ್ಮಕವಾಗಿ ಬದಲಾವಣೆ ಆಗೋದಕ್ಕೆ ಸಾಕಷ್ಟು ಮಾಹಿತಿಗಳನ್ನು ಮತ್ತು ತರಬೇತಿಗಳನ್ನು ನೀಡುವಂಥದ್ದು ನೀವು ಕೇಳಿದರೆ ಅದು ಸಹ ಒಂದು ಅತ್ಯುತ್ತಮವಾದಂಥ ಸೇವೆ ಆಗಿರುವಂಥದ್ದು. ಅವ್ರು ಯಾರೂ ಸಹ ನೇರವಾಗಿ ಕೃಷಿ ಚಟುವಟಿಕೆ ಮಾಡಲಿಲ್ಲ ಅಂದ್ರೂ ಕೃಷಿಯಲ್ಲಿ ಉತ್ತಮವಾದಂಥ ನಿರ್ವಹಣೆ ಮಾಡೋದಕ್ಕೆ, ಉತ್ತಮವಾದಂಥ ಫಸಲನ್ನು ನೋಡೋದಕ್ಕೆ ಅವರು ಮಾಹಿತಿ ಮತ್ತು ತರಬೇತಿಗಳನ್ನು ನೋಡುವಂಥದ್ದು ಕೊಡುವಂಥದ್ದನ್ನು ಸೇವೆಯನ್ನು ಕೊಡುವಂಥದ್ದು ನೋಡ್ತೀವಿ. ಓಕೆ, ಈಗ ಪ್ರಾಥಮಿಕ ವಲಯದಲ್ಲಿ ವಲಯದಲ್ಲಿನ ಸೇವೆಗಳ ಮುಖ್ಯ ಗುಣಲಕ್ಷಣಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಲ್ಲಿ ಬಳಸಲಾಗುತ್ತದೆ. ಅಂದರೆ ಪ್ರಾಥಮಿಕ ವಲಯದ ಸೇವೆಗಳು ಸಂಪೂರ್ಣವಾಗಿ ಗ್ರಾಮೀಣ ಪರಿಸರದಲ್ಲೇ ಕಂಡುಬರುವಂಥದ್ದು, ಸರಿನಾ? ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಲ್ಲಿ ಬಳಸಲಾಗುತ್ತದೆ. ಉತ್ಪಾದಕತೆಯನ್ನು ಹೆಚ್ಚಿಸಲು ಮತ್ತು ನಷ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ಈ ಸೇವೆಗಳಲ್ಲಿ ಹಲವು ಸರ್ಕಾರದಿಂದ ಒದಗಿಸಲ್ಪಡುತ್ತವೆ. ಇನ್ನು ಅರಿವು ಅಥವಾ ಹಣದ ಕೊರತೆಯಿಂದಾಗಿ ಅನೇಕ ರೈತರಿಗೆ ಇದರ ಪ್ರವೇಶವಿಲ್ಲ. ಈ ಏನು ಅನ್ಆರ್ಗನೈಸ್ಡ್ ಸೆಕ್ಟರ್ ಆಗಿ ಉಳ್ಕೊಂಡಿದೆ ಕೃಷಿ ಅಥವಾ ಪ್ರಾಥಮಿಕ ವಲಯ, ಅನೇಕ ರೀತಿಯ ಸೇವೆಗಳ ಮಾಹಿತಿಯ ಕೊರತೆಯಿಂದಾಗಿ ಇನ್ನೂ ಉತ್ಪಾದಕತೆಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಓಕೆ, ಎರಡನೇ ವಲಯದಲ್ಲಿನ ಸೇವೆಗಳ ಬಗ್ಗೆ ತಿಳ್ಕೊಳ್ಳೋಣ. ದ್ವಿತೀಯ ವಲಯದಲ್ಲಿನ ಸೇವೆಗಳು, ಕೈಗಾರಿಕೆಗಳು ಮತ್ತು ಉತ್ಪಾದನೆ, ತಯಾರಿಕಾ ಸರಕುಗಳ ಬಗ್ಗೆ ನೋಡೋಣ. ಇಲ್ಲೇನು ಸೇವೆಗಳು ಒದಗಿಸಲಾಗುತ್ತೆ ಅಂತ. ದ್ವಿತೀಯ ವಲಯವು ಕಾರ್ಖಾನೆಗಳು, ಕೈಗಾರಿಕೆಗಳು ಮತ್ತು ನಿರ್ಮಾಣ ಕಾರ್ಯಗಳನ್ನು ಒಳಗೊಂಡಿದೆ. ಈ ವಲಯವು ಹೆಚ್ಚು ವಸ್ತುಗಳನ್ನು ಸಿದ್ಧಪಡಿಸಿದ ಸರಕುಗಳಾಗಿ ಪರಿವರ್ತಿಸುತ್ತದೆ. ಸೇವೆಗಳಿಲ್ಲದೆ ಇದು ಸರಿಯಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲ. ದ್ವಿತೀಯ ವಲಯದಲ್ಲಿನ ಸೇವೆಗಳ ಉದಾಹರಣೆಗಳು ನಿರ್ವಹಣೆ ಮತ್ತು ಇಂಜಿನಿಯರಿಂಗ್ ಸೇವೆಗಳು. ಅಂದರೆ ಯಂತ್ರಗಳ ಸ್ಥಗಿತಗೊಳ್ಳುವುದನ್ನು ತಪ್ಪಿಸಲು ನಿಯಮಿತವಾಗಿ ದುರಸ್ತಿ ಅಥವಾ ಮತ್ತು ಸೇವೆಯನ್ನು ಒದಗಿಸಬೇಕಾಗುತ್ತದೆ. ಈ ಸೇವೆಗಳು ಕಾರ್ಖಾನೆಯನ್ನು ಸುಗಮವಾಗಿ ನಿರಂತರವಾಗಿ ನಡೆಸುವಂತೆ ಮಾಡುತ್ತವೆ.
ಹಾಗೆ ವಿನ್ಯಾಸ ಮತ್ತು ಅಭಿವೃದ್ಧಿ ಸೇವೆ ಸೇವೆಗಳು ಕಂಪನಿಗಳಿಗೆ ಹೊಸ ಉತ್ಪನ್ನಗಳನ್ನು ವಿನ್ಯಾಸಗೊಳಿಸಲು ಮತ್ತು ಅಸ್ತಿತ್ವದಲ್ಲಿರುವ ವಸ್ತುಗಳ ಹೊಸ ನೋಟ ಮತ್ತು ಗುಣಮಟ್ಟವನ್ನು ಸುಧಾರಿಸಲು ಸೇವೆಗಳು ಸಹ ಬೇಕಾಗುತ್ತವೆ. ಹಾಗೆ ಗುಣಮಟ್ಟ ನಿಯಂತ್ರಿತ ಮತ್ತು ಪ್ಯಾಕೇಜಿಂಗ್, ಸರಕುಗಳ ಗುಣಮಟ್ಟವನ್ನು ಪರಿಶೀಲಿಸಲು ಮತ್ತು ಅವುಗಳನ್ನು ಸರಿಯಾಗಿ ಪ್ಯಾಕ್ ಮಾಡಲು ಕಾರ್ಖಾನೆಗಳಿಗೆ ಸೇವೆಗಳು ಬೇಕಾಗುತ್ತವೆ. ಸರಿಯಾದ ಪ್ಯಾಕೇಜಿಂಗ್ ಉತ್ಪನ್ನಗಳು ಮತ್ತು ಸುರಕ್ಷಿತವಾಗಿ ಮತ್ತು ಆಕರ್ಷಣೀಯವಾಗಿ ಇರಲು ಈ ಒಂದು ಸೇವಾ ವಲಯ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ನಾಲ್ಕನೇದಾಗಿ ಸಾರಿಗೆ ಮತ್ತು ಲಾಜಿಸ್ಟಿಕ್. ಕಾರ್ಖಾನೆಗಳಿಗೆ ಕಚ್ಚಾ ವಸ್ತುಗಳ ಅಗತ್ಯವಿದೆ ಮತ್ತು ಸಿದ್ಧಪಡಿಸಿದ ಸರಕುಗಳನ್ನು ಮಾರುಕಟ್ಟೆಗಳಿಗೆ ಇಲ್ಲಿ ಕಳಿಸ್ಕೊಡ್ಬೇಕು. ಟ್ರಕ್ಗಳು, ರೈಲುಗಳು ಮತ್ತು ಸರಕುಗಳಂತಹ ಸಾರಿಗೆ ಸೇವೆಗಳು ಅವರು ಈ ಒಂದು ಆಂದೋಲನದ ರೂಪದಲ್ಲಿ ಈ ಎಲ್ಲ ಸಾರಿಗೆ ವ್ಯವಸ್ಥೆ ಇರೋದ್ರಿಂದ ಈ ಕೈಗಾರಿಕೆಗಳು ತಮ್ಮ ಒಂದು ಏನು ಔಟ್ಪುಟ್ ಬಂದಿರುತ್ತೆ ಅದನ್ನು ಉತ್ತಮವಾಗಿ ಎಲ್ಲ ಕಡೆ ಸಾಗಾಣಿಕೆ ಮಾಡಿ ಹೆಚ್ಚಿನ ಲಾಭ ಗಳಿಸೋದಕ್ಕೆ ಈ ಸಾರಿಗೆ ಮತ್ತು ಲಾಜಿಸ್ಟಿಕ್ ಸೇವೆಗಳು ಸಹಕಾರ ಕೊಡ್ತಾ ಇದ್ದಾವೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ದ್ವಿತೀಯ ವಲಯದಲ್ಲಿನ ಸೇವೆಗಳ ಒಂದು ಮುಖ್ಯ ಗುಣಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ಕೈಗಾರಿಕಾ ಉತ್ಪಾದನೆಯನ್ನು ಬೆಂಬಲಿಸಿ ದಕ್ಷತೆಯನ್ನು ಹೆಚ್ಚಿಸಲು ಮತ್ತು ತ್ಯಾಜ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡಿ ಹೆಚ್ಚಾಗಿ ನಗರ ಅಥವಾ ಅರೆನಗರ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ನಗರಗಳಲ್ಲಿ ಉದ್ಯೋಗವನ್ನು ಸೃಷ್ಟಿಸುತ್ತವೆ. ಅಂದರೆ ಇದರ ಮುಖ್ಯ ಲಕ್ಷಣಗಳು ಕೈಗಾರಿಕಾ ಉತ್ಪಾದನೆಯನ್ನು ಬೆಂಬಲಿಸುವಂಥದ್ದು, ದಕ್ಷತೆಯನ್ನು ಹೆಚ್ಚಿಸಲು ಮತ್ತು ತ್ಯಾಜ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುವಂಥದ್ದು. ನೋಡಿ, ಅದು ಯಾವುದೋ ವೇಸ್ಟ್ ಮ್ಯಾನೇಜ್ಮೆಂಟ್ ಇಂಜಿನಿಯರಿಂಗ್ ಅಂತಲೇ ಇದೆ ಸರ್ವಿಸ್ ಕೊಡುವಂಥದ್ದು. ಹೆಚ್ಚಾಗಿ ನಗರ ಅಥವಾ ಅರೆನಗರ ಪ್ರದೇಶಗಳಲ್ಲಿ ಕಂಡುಬರುವಂಥದ್ದು. ಅಂದರೆ ಕೈಗಾರಿಕಾ ವಲಯಗಳು ಇರುವಂಥದ್ದು ನಗರ ಅಥವಾ ಅರೆನಗರ ಪ್ರದೇಶಗಳಲ್ಲಿ. ಹಾಗೆ ನಗರಗಳಲ್ಲಿ ಉದ್ಯೋಗವನ್ನು ಸೃಷ್ಟಿಸುವಂಥದ್ದು ಸಹ ಈ ಸೇವಾ ವಲಯ ಸೇವೆಯನ್ನು ಕೊಡುವಂಥ ಕೆಲಸ ಮಾಡ್ತಾ ಇದೆ. ಓಕೆ, ಈಗ ತೃತೀಯ ವಲಯದಲ್ಲಿನ ಸೇವೆಗಳು. ಹೇಳಿ ಕೇಳಿ ನಾವು ತೃತೀಯ ವಲಯವನ್ನು ಸೇವಾ ವಲಯ ಅಂತಲೇ ಕರಿತೀವಿ. ಈ ಸೇವಾ ವಲಯಕ್ಕೆ ಸೇವಾ ಆಧಾರಿತ ಆರ್ಥಿಕತೆ ಹೇಗಿದೆ, ಇಲ್ಲಿಯ ಒಂದು ಸೇವೆ ಏನು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ತೃತೀಯ ವಲಯವು ಜನರು ಮತ್ತು ವ್ಯವಹಾರಗಳಿಗೆ ಸೇವೆಗಳನ್ನು ಒದಗಿಸುವುದರ ಬಗ್ಗೆ ಇದು ಭಾರತದಂತಹ ಆಧುನಿಕ ಆರ್ಥಿಕತೆಗಳಲ್ಲಿ ವೇಗವಾಗಿ ಬೆಳೆಯುತ್ತಿರುವ ವಲಯವಾಗಿದೆ. ನೋಡಿ, ಪ್ರಪಂಚದ ಎಲ್ಲ ದೇಶಗಳಲ್ಲಿ ಕಾಂಟ್ರಿಬ್ಯೂಷನ್ ಅಂತ ನೋಡೋದಕ್ಕೆ ಹೋದರೆ ಡೆವಲಪ್ಡ್ ಎಕಾನಮಿಗಳು ಇಂಡಸ್ಟ್ರಿಯಲ್ಲಿ ಟಾಪಲ್ಲಿದ್ದಾವೆ, ಇಂಡಸ್ಟ್ರಿಯಲ್ ಕಾಂಟ್ರಿಬ್ಯೂಷನ್ ಹೈಯೆಸ್ಟ್ ಇದೆ. ಇನ್ನು ಅಂಡರ್ ಡೆವಲಪ್ಡ್ ಎಕಾನಮಿ ಅಂತ ತೆಗೆದುಕೊಳ್ಳೋದಕ್ಕೆ ಹೋದರೆ ಅಲ್ಲಿ ನಿಮಗೆ ಏನು ಕೃಷಿ ಅಥವಾ ಕೃಷಿ ಸಂಬಂಧಿತ ವಲಯಗಳಲ್ಲಿ ಔಟ್ಪುಟ್ ಅಥವಾ ಕಾಂಟ್ರಿಬ್ಯೂಷನ್ ರಾಷ್ಟ್ರೀಯ ಆದಾಯಕ್ಕೆ ಹೆಚ್ಚಿದೆ. ಆದರೆ ಭಾರತದಲ್ಲಿ ಇದು ಸೇವಾ ವಲಯದ ಕಾಂಟ್ರಿಬ್ಯೂಷನ್ ಹೆಚ್ಚಿರುವಂಥದ್ದನ್ನು ಒಂದು ವೈಪರೀತ್ಯದ ಸನ್ನಿವೇಶ ಇದೊಂದು ರಾಷ್ಟ್ರದಲ್ಲಿ ಮಾತ್ರ ಈ ರೀತಿ ಕಂಡುಬರುವಂಥದ್ದು. ಈಗ ತೃತೀಯ ವಲಯದಲ್ಲಿನ ಸೇವೆಗಳಿಗೆ ಒಂದು ಉದಾಹರಣೆಗಳನ್ನು ನಾವು ನೋಡೋಣ.
ಬ್ಯಾಂಕಿಂಗ್ ಮತ್ತು ಹಣಕಾಸು. ಜನರು ಮತ್ತು ಕಂಪನಿಗಳಿಗೆ ಉಳಿತಾಯ, ಸಾಲ ಮತ್ತು ಹೂಡಿಕೆ ಮಾಡುವ ಮೂಲಕ ಬ್ಯಾಂಕುಗಳು ಸಹಾಯ ಮಾಡುತ್ತವೆ. ವಿಮಾ ಸೇವೆಗಳು. ಅನಾರೋಗ್ಯ, ಅಪಘಾತಗಳು, ಕಳ್ಳತನ ಅಥವಾ ನೈಸರ್ಗಿಕ ವಿಕೋಪ ವಿಕೋಪಗಳಿಂದ ಉಂಟಾಗುವ ನಷ್ಟಗಳಿಂದ ಜನರನ್ನು ರಕ್ಷಿಸಲು ವಿಮೆ ಸಹಾಯ ಮಾಡುತ್ತದೆ. ಹಾಗೆ ಶಿಕ್ಷಣ ಸೇವೆಗಳು. ಶಾಲೆಗಳು, ಕಾಲೇಜುಗಳು, ತರಬೇತಿ ಕೇಂದ್ರಗಳು ಮತ್ತು ಆನ್ಲೈನ್ ವೇದಿಕೆಗಳು ಶಿಕ್ಷಣ ಮತ್ತು ತರಬೇತಿಯನ್ನು ಒದಗಿಸುತ್ತವೆ. ಆರೋಗ್ಯ ಸೇವೆಗಳು. ಆಸ್ಪತ್ರೆಗಳು, ಚಿಕಿತ್ಸಾಲಯಗಳು ಮತ್ತು ಔಷಧಾಲಯಗಳು ವೈದ್ಯಕೀಯ ಆರೈಕೆ ಮತ್ತು ಆರೋಗ್ಯ ಸಲಹೆಯನ್ನು ಒದಗಿಸುತ್ತವೆ. ಸಾರಿಗೆ ಮತ್ತು ಸಂವಹನ. ಬಸ್ಸುಗಳು, ರೈಲುಗಳು, ಇಂಟರ್ನೆಟ್ ಮತ್ತು ಮೊಬೈಲ್ ಫೋನ್ಗಳಂತಹ ಸೇವೆಗಳು ಜನರು ಮತ್ತು ಸರಕುಗಳನ್ನು ಸಾಗಿಸಲು ಮತ್ತು ಸಂಪರ್ಕದಲ್ಲಿರಲು ಸಹಾಯ ಮಾಡುತ್ತವೆ. I T ಮತ್ತು ಸಾಫ್ಟ್ವೇರ್ ಸೇವೆಗಳು. I T ಕಂಪನಿಗಳು ಅಪ್ಲಿಕೇಶನ್ಗಳನ್ನು ನಿರ್ಮಿಸುತ್ತವೆ, ಡೇಟಾವನ್ನು ನಿರ್ವಹಿಸುತ್ತವೆ ಮತ್ತು ಡಿಜಿಟಲ್ ಪರಿಹಾರಗಳನ್ನು ಒದಗಿಸುತ್ತವೆ. ಚಿಲ್ಲರೆ ವ್ಯಾಪಾರ ಮತ್ತು ವ್ಯಾಪಾರ. ಅಂಗಡಿಗಳು, ಮಾಲ್ಗಳು ಮತ್ತು ಆನ್ಲೈನ್ ಪ್ಲಾಟ್ಫಾರ್ಮ್ಗಳು ಗ್ರಾಹಕರಿಗೆ ಸರಕುಗಳನ್ನು ಮಾರಾಟ ಮಾಡುತ್ತವೆ. ಪ್ರವಾಸೋದ್ಯಮ ಮತ್ತು ಆತಿಥ್ಯ. ಹೋಟೆಲ್ಗಳು, ರೆಸ್ಟೋರೆಂಟ್ಗಳು ಮತ್ತು ಪ್ರಯಾಣಿ ಕಂಪನಿಗಳು ಜನರು ಪ್ರಯಾಣಿಸಲು ಮತ್ತು ಸೇವೆಗಳನ್ನು ಆನಂದಿಸಲು ಸಹಾಯ ಮಾಡುತ್ತವೆ. ನೋಡಿ, ಹಾಗೆ ಈ ತೃತೀಯ ವಲಯದ ಮುಖ್ಯ ಲಕ್ಷಣಗಳು, ಗುಣಲಕ್ಷಣಗಳೇನು ನೋಡೋಣ. ಸೇವೆಗಳು ಅಮೂರ್ತವಾಗಿವೆ. ಅಂದರೆ ಸೇವೆಗಳನ್ನು ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ, ಸ್ಪರ್ಶಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅವು ಅನೇಕ ರೀತಿಯ ಉತ್ಪಾದನಾ ಚಟುವಟಿಕೆಗಳಿಗೆ ನೆರವಾಗುವಂಥವು. ಹಾಗೆ ಹೆಚ್ಚಾಗಿ ಕೌಶಲ್ಯಪೂರ್ಣ ಮಾನವ ಕೆಲಸಗಾರರ ಅಗತ್ಯವಿದೆ. ಅಂದರೆ ಸೇವಾ ವಲಯದಲ್ಲಿ ನಮಗೆ ಕೌಶಲ್ಯ ಬಹಳ ಮುಖ್ಯ ಆಗಿರೋದು. ಸ್ಕಿಲ್ ಇರೋವಂಥವ್ರು ಮಾತ್ರ ಈ ಸೇವಾ ವಲಯದಲ್ಲಿ ಸಸ್ಟೈನ್ ಆಗೋದಕ್ಕೆ ಸಾಧ್ಯ ಇರೋವಂಥದ್ದು. ಕಂಪ್ಯೂಟರ್ಗಳು ಮತ್ತು ಅಪ್ಲಿಕೇಶನ್ಗಳಂತಹ ಆಧುನಿಕ ತಂತ್ರಜ್ಞಾನವನ್ನು ಬಳಸಬೇಕಾಗಿದೆ. ಹಾಗೆ ಇತರ ವಲಯಗಳನ್ನು ಸಂಪರ್ಕಿಸುವಲ್ಲಿ ಸಹಾಯ ಮಾಡುತ್ತದೆ. ಈಗ ಭಾರತದ ಆರ್ಥಿಕತೆಯ ಪ್ರಮುಖ ಭಾಗ ಮೂರು ವಲಯಗಳ ಪರಸ್ಪರ ಅವಲಂಬನೆ. ಮೂರು ವಲಯಗಳು ಸಂಪರ್ಕ ಹೊಂದಿವೆ ಮತ್ತು ಪರಸ್ಪರ ಅವಲಂಬಿತವಾಗಿವೆ. ಪ್ರಾಥಮಿಕ ವಲಯವು ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನು ಒದಗಿಸುತ್ತವೆ. ದ್ವಿತೀಯ ವಲಯವು ಅವುಗಳನ್ನು ಉತ್ಪನ್ನಗಳಾಗಿ ಪರಿವರ್ತಿಸುತ್ತದೆ. ತೃತೀಯ ವಲಯವು ಸಾರಿಗೆ, ಬ್ಯಾಂಕಿಂಗ್, ಶಿಕ್ಷಣ ಇತ್ಯಾದಿ ಸೇವೆಗಳನ್ನು ಒದಗಿಸುತ್ತದೆ. ಉದಾಹರಣೆಗೆ, ಒಬ್ಬ ರೈತ ಹತ್ತಿ ಬೆಳೆಯುತ್ತಾನೆ, ಕಾರ್ಖಾನೆ ಹತ್ತಿಯನ್ನು ಬಟ್ಟೆಯಾಗಿ ಪರಿವರ್ತಿಸುತ್ತದೆ, ಅಂಗಡಿಯು ಗ್ರಾಹಕರಿಗೆ ಬಟ್ಟೆಯನ್ನು ಮಾರಾಟ ಮಾಡುತ್ತದೆ. ಈ ಸರಪಳಿಯು ಮೂರು ವಲಯಗಳು ಹೇಗೆ ಒಟ್ಟಿಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ತೋರಿಸುತ್ತದೆ. ಒಂದು ವಲಯ ವಿಫಲವಾದರೆ ಇತರ ವಲಯಗಳ ಮೇಲೆ ಅದು ಪರಿಣಾಮ ಬೀರುತ್ತದೆ. ಹಾಗಾಗಿ ಮೂರು ವಲಯಗಳು ಒಂದು ರೀತಿಯಲ್ಲಿ ಏಕ ರೀತಿಯಲ್ಲಿ ಅಥವಾ ಸರಪಳಿಯ ರೀತಿಯಲ್ಲಿ ಬೆಳವಣಿಗೆ ಆಗಬೇಕಾಗಿರುವಂಥದ್ದು ಇಲ್ಲಿ ಬಹಳ ಮುಖ್ಯ. ಭಾರತೀಯ ಆರ್ಥಿಕತೆಯಲ್ಲಿ ವಲಯ ವಿತರಣೆ. ಭಾರತವು ತನ್ನ ಆರ್ಥಿಕತೆಯಲ್ಲಿ ದೊಡ್ಡ ಬದಲಾವಣೆಯನ್ನು ಕಂಡಿದೆ. ಹಿಂದೆ ಹೆಚ್ಚಿನ ಜನರು ಕೃಷಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಈಗ ಸೇವಾ ವಲಯವು ಭಾರತದ ಆದಾಯಕ್ಕೆ ಅತಿದೊಡ್ಡ ಕೊಡುಗೆ ನೀಡುತ್ತದೆ. ನಾನು ಈಗಾಗಲೇ ಹೇಳಿದೆ.
ಜಿ ಡಿ ಪಿಯಲ್ಲಿ ಪಾಲು ಈಗೇನು ಅಟ್ ಪ್ರೆಸೆಂಟ್ ಇದೆ ನೋಡೋಣ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ತೃತೀಯ ಸೇವೆಗಳು ಬಂದು, ಸೇವಾ ವಲಯದ್ದು ಬಂದು fifty three point eight nine ಇದೆ. ಅಂದರೆ ನೂರಕ್ಕೆ ಐವತ್ತ್ಮೂರು ಪಾಯಿಂಟ್ ಎಂಟು ಒಂಬತ್ತರಷ್ಟು ತೃತೀಯ ವಲಯದ ಕಾಂಟ್ರಿಬ್ಯೂಷನ್ ಜಿ ಡಿ ಪಿಗೆ. ಮಾಧ್ಯಮಿಕ ವಲಯದ್ದು ಬಂದು ಅಂದರೆ ಕೈಗಾರಿಕಾ ಅಥವಾ ತಯಾರಿಕಾ ವಲಯದ್ದು ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಎರಡು ಪರ್ಸೆಂಟ್. ಪ್ರಾಥಮಿಕ ವಲಯ ಕೃಷಿದು ತುಂಬ ನಿಕೃಷ್ಟವಾಗಿರುವಂಥದ್ದು, ಆದರೂ ಸಹ ಇದು ಸುಧಾರಣೆ ಕಂಡಿದೆ. ಮೊದಲು ಹದಿನೆಂಟಿತ್ತು, ಈಗ ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಪರ್ಸೆಂಟ್ ಇದೆ. ಆದಾಗ್ಯೂ ಉದ್ಯೋಗದಲ್ಲಿ ನಲವತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನರು ಇನ್ನೂ ಕೃಷಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಲಾಗುತ್ತೆ. ದ್ವಿತೀಯ ಮತ್ತು ತೃತೀಯ ವಲಯಗಳು ಹೆಚ್ಚಿನ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸಬೇಕಾಗಿದೆ. ಎಲ್ಲ ವಲಯಗಳಲ್ಲಿ ಸಮತೋಲಿತ ಬೆಳವಣಿಗೆ ಮತ್ತು ಹೆಚ್ಚಿನ ಉದ್ಯೋಗಾವಕಾಶಗಳ ಅಗತ್ಯವನ್ನು ಇದು ತೋರಿಸುತ್ತೆ. ಓಕೆ, ಒಂದು ಕನ್ಕ್ಲೂಷನ್ ಮಾಡೋಣ. ಇದುವರೆಗೂ ನಾವು ಸೇವಾ ವಲಯ ಮೂರು ವಲಯಗಳಲ್ಲಿ ಹೇಗೆ ಸೇವೆಗಳು ವಿಂಗಡಣೆ ಆಗಿವೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ಅದರ ಗುಣಲಕ್ಷಣಗಳನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ಈ ಮೂರು ವಲಯಗಳಲ್ಲಿನ ಸೇವೆಗಳ ವ್ಯಾಖ್ಯಾನ ಮತ್ತು ವರ್ಗೀಕರಣವನ್ನು ಅರ್ಥ ಮಾಡಿಕೊಳ್ಳೋದು, ಆರ್ಥಿಕತೆಯು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಇದೆಲ್ಲ ಸಹಾಯ ಮಾಡ್ತು. ಪ್ರಾಥಮಿಕ ವಲಯವು ನಮಗೆ ಆಹಾರ ಮತ್ತು ನೈಸರ್ಗಿಕ ಸಂಪನ್ಮೂಲಗಳನ್ನು ನೀಡುತ್ತದೆ. ದ್ವಿತೀಯ ವಲಯವು ಉಪಯುಕ್ತ ಉತ್ಪನ್ನಗಳನ್ನು ಮಾಡುತ್ತದೆ. ತೃತೀಯ ವಲಯವು ಎಲ್ಲವನ್ನೂ ಸೇವೆಗಳೊಂದಿಗೆ ಸಂಪರ್ಕಿಸುತ್ತದೆ. ಭಾರತದಲ್ಲಿ ಸೇವಾ ವಲಯವು ವಿಶೇಷವಾಗಿ I T, ಶಿಕ್ಷಣ, ಪ್ರವಾಸೋದ್ಯಮ ಮತ್ತು ಬ್ಯಾಂಕಿಂಗ್ನಲ್ಲಿ ವೇಗವಾಗಿ ಬೆಳೆದಿದೆ. ಆದರೆ ಒಟ್ಟಾರೆ ಅಭಿವೃದ್ಧಿಯನ್ನು ಖಚಿತಪಡಿಸಿಕೊಳ್ಳಲು ಈ ಮೂರು ವಲಯಗಳು ಒಟ್ಟಾಗಿ ಬೆಳೆಯಬೇಕು. ಒಟ್ ಒಟ್ಟಾರೆ ನಾವು ಅಭಿವೃದ್ಧಿನ ಕಾಣಬೇಕು ಅಂತಂದರೆ ಈ ಮೂರು ವಲಯಗಳು ಒಟ್ಟಾಗಿ ಬೆಳೆಯಬೇಕಾಗಿದೆ. ನಾವು ಉತ್ತಮ ಉಪಕರಣಗಳು ಮತ್ತು ನೀರಾವರಿಯೊಂದಿಗೆ ಕೃಷಿಯನ್ನು ಆಧುನೀಕರಿಸಬೇಕು. ಕೌಶಲ್ಯ ತರಬೇತಿ ಮತ್ತು ತಂತ್ರಜ್ಞಾನದೊಂದಿಗೆ ಕೈಗಾರಿಕೆಗಳನ್ನು ಸುಧಾರಿಸಬೇಕಾಗಿದೆ. ಹಳ್ಳಿಗಳಿಗೆ ಸೇವೆಗಳನ್ನು ವಿಸ್ತರಿಸುವುದು ಮತ್ತು ವಿಸ್ತರಿಸುವುದು ಮತ್ತು ಹೆಚ್ಚಿನ ಉದ್ಯೋಗಗಳನ್ನು ಸೃಷ್ಟಿಸಬೇಕಾಗಿದೆ. ಆಗ ಮಾತ್ರ ನಾವು ನಿಜವಾದ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಬಹುದು, ಬಡತನವನ್ನು ಕಡಿಮೆ ಮಾಡಬಹುದು ಮತ್ತು ಪ್ರತಿಯೊಬ್ಬ ನಾಗರಿಕನ ಜೀವನವನ್ನು ಸುಧಾರಿಸೋದಕ್ಕೆ ಸಾಧ್ಯ ಇದೆ. ಇವತ್ತು ಸೇವಾ ವಲಯದ ಬಗ್ಗೆ ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಅದರ ಒಂದು ವರ್ಗೀಕರಣವನ್ನು ಅರ್ಥ ಮಾಡ್ಕೊಂಡಿದ್ದೀವಿ, ವಿವಿಧ ರೀತಿಯ ವ್ಯಾಖ್ಯಾನಗಳನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ಮುಂದಿನ ತರಗತಿಗಳಲ್ಲಿ ಇನ್ನೂ ಹೆಚ್ಚಿನ ವಿಷಯಗಳನ್ನು ನಾನು ತಿಳಿಸ್ಕೊಡ್ಲಿದ್ದೀನಿ. ನೀವೆಲ್ಲರೂ ಸಹ ಈ ಒಂದು S M Edu Desk ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇನ್ನೂ ಹೆಚ್ಚಿನ ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ತರಗತಿನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಸಹ ನಮಸ್ಕಾರ.